ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇದೇ ಸೆಪ್ಟೆಂಬರ್ 7ನೇ ತಾರೀಕು ಆಕಾಶದಲ್ಲಿ ಒಂದು ವಿಶೇಷವಾದ ಘಟನೆ ನಡೀತಾ ಇದೆ. ಅದೇ ಚಂದ್ರಗ್ರಹಣ. ಇದನ್ನ ರಕ್ತ ಚಂದ್ರಗ್ರಹಣ ಅಂತ ಕೂಡ ಕರೀತಾರೆ. ಈ ಗ್ರಹಣ ಅಂದ ತಕ್ಷಣನೇ ಜನರಿಗೆ ಒಂದಷ್ಟು ಭಯ ಕೂಡ ಶುರುವಾಗುತ್ತೆ. ಓ, ಚಂದ್ರಗ್ರಹಣ ಅಂದರೆ ಏನಾಗುತ್ತಪ್ಪ, ಏನಾದರೂ ಅಪಾಯ ಇದೆಯಾ, ಶುಭಾನ ಅಶುಭಾನ, ಈ ರೀತಿ ಯೋಚನೆ ಮಾಡೋರೇ ಜಾಸ್ತಿ. ಈ ಗ್ರಹಣ ಅನ್ನೋದು ಕೇವಲ ಖಗೋಳದಲ್ಲಿ ಗ್ರಹಗಳ ಚಲನೆಯಿಂದ ಸಂಭವಿಸುವಂತಹ ಒಂದು ವಿದ್ಯಮಾನ ಮಾತ್ರ ಅಲ್ಲ. ಇದನ್ನು ಜ್ಯೋತಿಷಾಸ್ತ್ರದ ಮೂಲಕ ನೋಡೋದಾದ್ರೆ ಈ ಗ್ರಹಣ ಅಂತ ಅಂದ್ರೆ ಏನು, ಈ ಗ್ರಹಣದಿಂದ, ಅದರಲ್ಲೂ ಈ ಚಂದ್ರಗ್ರಹಣ ಈ ವರ್ಷದ ಕೊನೆಯ ಚಂದ್ರಗ್ರಹಣ ಆಗಿರೋದ್ರಿಂದ ಒಂದಷ್ಟು ರಾಶಿಗಳ ಮೇಲೆ, ನಕ್ಷತ್ರಗಳ ಮೇಲೆ, ಗ್ರಹಗತಿಗಳ ಮೇಲೆ ಒಂದಷ್ಟು ಪ್ರಭಾವ ಬೀರುತ್ತೆ ಅನ್ನೋದಾದ್ರೆ ಯಾವ ರಾಶಿಯವರಿಗೆ ಒಳಿತು ಕೆಡುಕು ಅನ್ನೋದ್ರ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಗ್ರಹಣದ ಎಫೆಕ್ಟ್ ಯಾವ ರೀತಿಯಾಗಿರುತ್ತೆ, ಯಾರಿಗೆ ಅಶುಭ ಯಾರಿಗೆ ಶುಭ, ಈ ವಿಚಾರವನ್ನ ಮಾತನಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರ ದೇವಿಯ ಆರಾಧಕರು, ಹಾಗೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ Dr Maharshi guruji. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮಾ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಈ ರಕ್ತ ಚಂದ್ರಗ್ರಹಣ ಅಂತ ಹೆಸರೇ ಒಂದು ರೀತಿ ಕೆಲವರಿಗೆ ಭಯ ಹುಟ್ಟಿಸುತ್ತೆ. ಅದರಲ್ಲೂ ಈ 12 ರಾಶಿಯಲ್ಲಿ ಕೆಲವರಿಗೆ ಒಂದಷ್ಟು ಅಪಾಯ ಇದೆ, ಅಶುಭ ಇದೆ ಅನ್ನೋದಾದರೆ ಈ 12 ರಾಶಿಗಳಲ್ಲಿ ಯಾರಿಗೆ ಈ ಗ್ರಹಣದಿಂದ ಯಾವ ಥರದ ಎಫೆಕ್ಟ್ ಇರುತ್ತೆ, ಒಳಿತು ಕೆಡುಕುಗಳ ಬಗ್ಗೆ ಮಾತಾಡೋದಾದರೆ?
ಇಲ್ಲಿ ಪ್ರಮುಖವಾಗಿರುವಂಥದ್ದು ಎರಡು ರಾಶಿಗೆ ಬಹಳ ಮುಖ್ಯವಾಗಿ ಸ್ವಲ್ಪ ಅದರ ತೀವ್ರತೆ ಜಾಸ್ತಿ ಇರುತ್ತೆ ಅಂತ ಹೇಳ್ಬಹುದು. ಅಂದರೆ ಈಗ ಗ್ರಹಣ ಆಗ್ತಾ ಇರುವಂತಹ ಒಂದು ನಕ್ಷತ್ರ ಅಂದರೆ ಶತಭಿಷ ನಕ್ಷತ್ರ. ಆ ಶತಭಿಷ ನಕ್ಷತ್ರ ನಾವು ಕುಂಭರಾಶಿಗೆ ಅನ್ವಯ ಆಗುವಂಥದ್ದಿರುತ್ತೆ. ಈ ಕುಂಭರಾಶಿಯಲ್ಲಿ ನೋಡಿ, ಗ್ರಹಣ ಸಂದರ್ಭದಲ್ಲಿ ಚಂದ್ರ ರಾಹುವಿನ ಸಂಯೋಗದಿಂದ ಗ್ರಹಣ ಆಗ್ತಾ ಇರುವಂಥದ್ದು. ಸಾಮಾನ್ಯವಾಗಿ ಮೊದಲಿಗೆ ನಾವು ಈ ಗ್ರಹಣ ಅಂತ ಹೇಳಿದಾಗ ಪ್ರಮುಖವಾಗಿ ತಿಳ್ಕೊಳ್ಬೇಕಾಗಿರುವಂಥದ್ದಂದರೆ ಈ ಛಾಯಾಗ್ರಹಗಳಿಂದ ಒಂದು ಸೃಷ್ಟಿಯಾಗುವಂಥದ್ದು ಈ ಗ್ರಹಣ ಆಗಿರುತ್ತೆ. ನೋಡಿ, ಕೇತುಗ್ರಸ್ತ ಸೂರ್ಯಗ್ರಹಣ ಅಂತ ಹೇಳ್ತೀವಿ. ಅಂದರೆ ಕೇತುವಿನ ನೆರಳಿನಿಂದ ಉದ್ಭವ ಆಗುವಂಥದ್ದೇ ಈ ಸೂರ್ಯಗ್ರಹಣ. ಈಗ ನಾವು ನೋಡ್ತಾ ಇರುವಂಥದ್ದು ಚಂದ್ರಗ್ರಹಣ. ಅಂದರೆ ರಾಹುವಿನಿಂದ ಸೃಷ್ಟಿಯಾಗುವಂಥದ್ದೇ ಈ ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ಹೇಳ್ತೀವಿ. ಹಾಗಾಗಿ ಈ ಚಂದ್ರಗ್ರಹಣದ ಸಂದರ್ಭದಲ್ಲಿ ಈ ಚಂದ್ರ ರಾಶಿ ಯಾವುದಿರುತ್ತೆ, ಕರ್ಕಾಟಕ ರಾಶಿ. ಆ ಕರ್ಕಾಟಕ ರಾಶಿಯವರಿಗೆ ಮತ್ತು ಅದರ ಜೊತೆಗೆ ಕುಂಭ ರಾಶಿಯವರು ಸ್ವಲ್ಪ ಬಹಳ ಜಾಗೃತವಾಗಿ ಇರಬೇಕು ಅನ್ನುವಂಥದ್ದು ಇರುತ್ತೆ. ಎಲ್ಲ ರಾಶಿಗಳಿಗೂ ಅದರದ್ದೇ ಆದಂಥ ಪರಿಣಾಮ ಬೀಳುತ್ತೆ. ಆದರೆ ಆ ಗ್ರಹ ರಾಶ್ಯಾಧಿಪತಿ ಮತ್ತು ಆ ನಕ್ಷತ್ರದಲ್ಲಿ ಏನು ಗ್ರಹಣ ಸಂಭವಿಸ್ತಾ ಇದೆ, ಅದರಿಂದ ಕೆಲವು ರಾಶಿ ಮತ್ತು ಕೆಲವೊಂದು ನಕ್ಷತ್ರಗಳಿಗೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು, ಮಾನಸಿಕ ತೊಂದರೆಗಳಾಗಬಹುದು, ಆರೋಗ್ಯದ ಮೇಲೆ ಪರಿಣಾಮ ಬೀಳಬಹುದು, ಮತ್ತು ಅದರ ಜೊತೆಗೆ ನಾವು ಪ್ರಕೃತಿ ಮೇಲೆ ನಾವು ಸಮಸ್ಯೆಗಳು ಬರುವಂಥದ್ದಿರುತ್ತೆ. ನಾನು ಹಿಂದೆನೂ ಮಾತನಾಡುವಾಗ ಗ್ರಹಣದ ವಿಚಾರದಲ್ಲಿ ಒಂದು 8 ವರ್ಷದ ಹಿಂದೆ ಇದೇ ವಿಚಾರದಲ್ಲಿ ಹೇಳಿದೆ. ನೋಡಿ, ರಾಶಿಗಳ ಮೇಲೇ ಗ್ರಹಣ ಪ್ರಭಾವ ಬೀಳುತ್ತಾ, ಪ್ರಕೃತಿ ಮೇಲೇನೂ ಬೀಳುವಂಥದ್ದಿರುತ್ತೆ. ಪ್ರಳಯ ಜಾಸ್ತಿ ಆಗಬಹುದು. ನಾವು ಇಲ್ಲಿ ಚಂದ್ರ ಅಂತ ಹೇಳ್ತಾರೆ, ರಾಹುವಿನ ಜೊತೆ ಸಂಯೋಗ ಆದರೆ ನಾವು ಜಾತಕಗಳಲ್ಲಿ ರಾಹು ಯಾವಾಗೂ ಮೈಂಡ್ ಡಿಸ್ಟರ್ಬೆನ್ಸ್ ಮಾಡುವಂಥದ್ದಿರುತ್ತೆ. ಮತ್ತು ಸೂಕ್ಷ್ಮಾಣು ಜೀವಿಗಳಿಂದ ಕೆಲವೊಂದೆಲ್ಲ ಆರೋಗ್ಯ ಕೆಡುವಂಥದ್ದು ಜಾಸ್ತಿ ಇರುತ್ತೆ. ನಾವು ಅದನ್ನು ಹಿಂದೆ ನಾವು ಕೆಲವು ಕೋವಿಡ್ ವಿಚಾರದಲ್ಲಿ ಬಂದಾಗ ಎಷ್ಟೊಂದು ತೊಂದರೆಯನ್ನು ಅನುಭವಿಸ್ತೀವಿ. ಸೊ ಇವೆಲ್ಲವೂ ಗ್ರಹಣದ ಸಂದರ್ಭದಲ್ಲಿ ಆಗುವಂತಹ ಕೆಲವೊಂದು ದಿನಗಳವರೆಗೆ ತೊಂದರೆಗಳಾಗುವಂತಹ ಸಮಸ್ಯೆಗಳು ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಎರಡು ರಾಶಿಯವರು ಬಹಳ ಹುಷಾರಾಗಿರಬೇಕು. ಮಿಕ್ಕ 10 ರಾಶಿಯವರಿಗೆ ಒಂದು ಸ್ವಲ್ಪ ವ್ಯತ್ಯಾಸಗಳು ಈಗಿರುವಂಥ ಗೋಚಾರದಲ್ಲಿ ಯಾವ ಸ್ಥಾನದಿಂದ ಗ್ರಹಣ ಆಗ್ತಾ ಇದೆ, ಅವರಿಗೆ ಯಾವ ರಾಶಿಗೆ ಎಷ್ಟನೇ ಮನೆ ಹಾಕಿರುತ್ತೆ, ಆದ್ದರಿಂದ ಏನೆಲ್ಲ ತೊಂದರೆಗಳು ಬರುತ್ತೆ ಅನ್ನುವಂಥದ್ದನ್ನು ತಿಳ್ಕೊಬೇಕಾಗುತ್ತೆ.
ಓಕೆ, ಹಾಗಾದ್ರೆ 12 ರಾಶಿಯವರಿಗೆ ಈ ಚಂದ್ರಗ್ರಹಣದ ನಂತರ ಯಾವ ರೀತಿಯಾದಂಥ ಪ್ರಭಾವ ಅಂತ ತಿಳಿಸ್ತೀರಾ?
ಖಂಡಿತ. ಮೊದಲಿಗೆ ಮೇಷರಾಶಿಯವರ ಬಗ್ಗೆ ಈ ಗ್ರಹಣದ ಪ್ರಭಾವ ಹೇಗಿರುತ್ತೆ ಅನ್ನುವಂಥದ್ದು ನೋಡೋಣ. ಇದು ನನ್ನ ಒಂದು ಸರ್ವೆ ಪ್ರಕಾರದಲ್ಲಿ, ಯಾಕಂತ ಹೇಳಿದ್ರೆ ಹೇಗೆ ಫಲಗಳು ಕೊಡುತ್ತೆ ಅನ್ನುವಂಥದ್ದು ನೋಡಿ. ಮೇಷರಾಶಿಗೆ ರಾಶ್ಯಾಧಿಪತಿ Kuja ಆ ಗ್ರಹಣದ ಸಂದರ್ಭದಲ್ಲಿ ಆರನೇ ಮನೆಯಲ್ಲಿರೋದ್ರಿಂದ ನಾವು ಆರೋಗ್ಯ ಸ್ಥಾನ ಅಂತ ಹೇಳ್ತೀವಿ. ಆರೋಗ್ಯದ ಮೇಲೆ ಸ್ವಲ್ಪ ಪರಿಣಾಮ ಬೀಳುವಂಥದ್ದಿರುತ್ತೆ. ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಮೇಷರಾಶಿಯವರು ಹೆಚ್ಚು ಎಚ್ಚರಿಕೆ ಅಗತ್ಯ ಇದೆ ಅಂತ ಹೇಳ್ಬೋದು. ಮತ್ತು ವ್ಯಯಸ್ಥಾನದಲ್ಲಿ ನಾವು ರಾಶ್ಯಾಧಿಪತಿಯ ಮೇಲೆ ಶನಿಯ ದೃಷ್ಟಿ ಬೀಳ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ನೋಡಿ, ವ್ಯಯಸ್ಥಾನದಲ್ಲಿ Shani ಇದ್ದಾನೆ, ಈಗಾಗಲೇ Sade sath ಅಂತ ಸ್ಟಾರ್ಟ್ ಆಗಿದೆ ಮೇಷರಾಶಿಯವರಿಗೆ. ಈ Shani ಮತ್ತು Kuja ನ ದೃಷ್ಟಿ ಬಿದ್ದಾಗ ಯಾವಾಗಲೂ ಅಷ್ಟೇ ಕಲಹಗಳು ಮತ್ತು ಮಾನಸಿಕ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥದ್ದು, ಇವೆಲ್ಲವೂ ಸಾಧ್ಯತೆ ಇರುತ್ತೆ. ಮತ್ತು ಅದ್ರ ಜೊತೆಗೆ ಕೆಲವೊಮ್ಮೆ ಏನಾಗುತ್ತೆ, ಈ ತಂದೆ ಮಗನ ವಿಚಾರದಲ್ಲಿ ಏನಾದರೂ ಆಸ್ತಿ ವಿಚಾರದಲ್ಲಿ ಆಗಬಹುದು, ಎಲ್ಲೋ ಒಂದು ಕಡೆ ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಮಾತುಕತೆಯಲ್ಲಿ ಡಿಸ್ಟರ್ಬೆನ್ಸ್ ಆಗುವಂಥದ್ದು ಒಂದು ತಿಂಗಳ ಕಾಲ ಇರುತ್ತೆ. ಸ್ವಲ್ಪ ಹುಷಾರಾಗಿರಬೇಕಾಗುತ್ತೆ. ಮತ್ತು ಇದರಿಂದ ಕೆಲವೊಮ್ಮೆ ಪುಣ್ಯಕ್ಷೇತ್ರ ದರ್ಶನ ಆಗುವಂಥದ್ದು ಇರುತ್ತೆ, ಕೆಲವು ಪುಣ್ಯಕ್ಷೇತ್ರ ದರ್ಶನ ಮಾಡ್ತಾರೆ. ಮತ್ತು ಶುಕ್ರ ನಾಲ್ಕನೇ ಮನೆಯಲ್ಲಿ ಗ್ರಹಣದ ಸಂದರ್ಭದಲ್ಲಿ ಇರೋದ್ರಿಂದ ಮನೆಯ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ಮನೆ ಖರೀದಿ ಮಾಡುವಂಥದ್ದು ಅಥವಾ ತೆಗೆದುಕೊಳ್ಳುವಂಥದ್ದು ಇದ್ದರೆ ಅನುಕೂಲ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಹೇಳುತ್ತೆ. ಆದರೆ ಈ ಮೇಷರಾಶಿ ಗರ್ಭಿಣಿಯರು ಯಾರಿರ್ತಾರೆ ಅವರಿಗೆ ಸ್ವಲ್ಪ ತೊಂದರೆ ಉಂಟಾಗುವಂಥದ್ದಿರುತ್ತೆ. ಯಾಕಂದರೆ ಆರನೇ ಮನೆಯಲ್ಲಿ ಶನಿಯ ದೃಷ್ಟಿ Kuja ನ ಮೇಲೆ ಬೀಳ್ತಾ ಇರೋದ್ರಿಂದ ಹೆಲ್ತ್ ಮೇಲೆ ಸ್ವಲ್ಪ ಆರೋಗ್ಯ ಸ್ವಲ್ಪ ನೋಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂಥದ್ದು ಗಮನ ಹರಿಸೋದು ಬಹಳ ಒಳ್ಳೆಯದು ಅಂತ ಹೇಳಬಹುದಾಗಿದೆ. ಇನ್ನು ಭಾಗ್ಯಸ್ಥಾನದಲ್ಲಿ ರಾಹುಚಂದ್ರ ಸಂಯೋಗ ಆರ್ಥಿಕ ಸಂಕಷ್ಟಗಳು ಉಂಟಾಗುವಂಥದ್ದಿರುತ್ತೆ. ಯಾಕಂದರೆ 11ನೇ ಮನೆಯ ಭಾಗ್ಯಸ್ಥಾನ ಅಂತ ಹೇಳ್ತೀವಿ, ಯಾವಾಗಲೂ ಅಷ್ಟೇ ಯಾವಾಗಲೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥದ್ದಿರುತ್ತೆ. ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೂ 10 ಸತಿ ಯೋಚನೆ ಮಾಡಿ ಮಾಡೋದು ಒಳ್ಳೆಯದು. ವ್ಯಯಸ್ಥಾನದಲ್ಲಿ ಶನಿನೂ ಇರೋದರಿಂದ ಸ್ವಲ್ಪ ಆರ್ಥಿಕ ಸಂಕಷ್ಟಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಇವರು ಸಾಧ್ಯವಾದಷ್ಟು ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ ಕಪ್ಪು ಎಳ್ಳು ಮತ್ತು ಉದ್ದಿನಕಾಳು ಅಕ್ಕಿಯನ್ನು ಮೇಷರಾಶಿಯವರು ನೋಡಿ, ಅದರಲ್ಲಿ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ ಒಂದನೇ ಪಾದ ಇರುತ್ತೆ. ಅವರು ಅದನ್ನು ಧಾನ್ಯವನ್ನು ಗ್ರಹಣದ ಮಾರನೇ ದಿನ ಅದನ್ನು ಪೂಜೆ ಮಾಡಿ, ಸ್ನಾನಾದಿಗಳನ್ನು ಮಾಡಿ, ಪೂಜೆಯನ್ನು ಮಾಡಿ ಅದನ್ನು ದಾನ ಕೊಡೋದು ಬಹಳ ಮುಖ್ಯವಾಗಿರುವಂಥದ್ದು ಪರಿಹಾರ ಆಗಿರುತ್ತೆ. ಇನ್ನು ವೃಷಭ ರಾಶಿಯವರಿಗಂತೂ ರಾಶ್ಯಾಧಿಪತಿ ಶುಕ್ರ ಜಲತತ್ವ ರಾಶಿಯಲ್ಲಿ ಇರೋದ್ರಿಂದ ಆರೋಗ್ಯದ ಸಮಸ್ಯೆ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹೆಲ್ತ್ ಮೇಲೆ ಹೆಚ್ಚು ಗಮನ ಕೊಡಬೇಕು. ಮತ್ತು Kuja ಪಂಚಮ ಸ್ಥಾನದಲ್ಲಿ ಬಲಹೀನನಾಗಿರೋದ್ರಿಂದ ಗರ್ಭಿಣಿಯರಿಗೆ ಮಾನಸಿಕ ನೆಮ್ಮದಿ ಕಳೆದುಕೊಳ್ಳುವಂಥದ್ದಿರುತ್ತೆ. ಮತ್ತು ಮಗುವಿನ ವಿಚಾರದಲ್ಲಿ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ, ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಲಾಭಸ್ಥಾನದಲ್ಲಿ ಗುರು ಇರುವುದರಿಂದ ದ್ವಿತೀಯ ಸ್ಥಾನದ ಅಧಿಪತಿಯೂ ಸಹ ಗುರು ಗ್ರಹ ಹೆಚ್ಚು ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಯಾಕಂತ ಹೇಳಿದ್ರೆ ಧನಕಾರಕ, ದುಡ್ಡಿನ ವಿಚಾರದಲ್ಲಿ ಏನೂ ಪ್ರಾಬ್ಲಮ್ ಇರೋಲ್ಲ ವೃಷಭ ರಾಶಿಯವರಿಗೆ. ದುಡ್ಡು ವಿಚಾರದಲ್ಲಿ ಯಾರಂಗೆ ಕೊಟ್ಟಿರ್ತಾರೆ, ಬಂದ್ಬಿಡುತ್ತೆ, ಅಥವಾ ಯಾವುದೋ ದುಡ್ಡು ಬರಬೇಕಾಗಿರೋದು ಕೈ ಸೇರುವಂಥದ್ದು ಇರುತ್ತೆ. ಆದರೆ ಹೆಲ್ತ್ ಮೇಲೆ ಹೆಚ್ಚು ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಗ್ರಹಣ ಸಂಭವಿಸ್ತಾ ಇರುವಂಥದ್ದು ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಗ್ರಹಣ ಚಂದ್ರಗ್ರಹಣ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಕೇತುಗ್ರಸ್ತ ಬುಧ ಮತ್ತು ರವಿ ಸಂಯೋಗದಿಂದ ಸ್ವಲ್ಪ ತಾಯಿಯ ಆರೋಗ್ಯದ ಮೇಲೇನೂ ಪರಿಣಾಮ ಬೀಳುವಂಥದ್ದು ಇರುತ್ತೆ. ಇನ್ನು ಕರ್ಮಸ್ಥಾನದಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಹತ್ತನೇ ಮನೆ ಅಂತ ಹೇಳ್ತೀವಿ, ಕರ್ಮಸ್ಥಾನ ಅಂತ ಹೇಳ್ತೀವಿ. ಆ ರಾಹು ಮತ್ತು ಚಂದ್ರನ ಸಂಯೋಗದಿಂದ ಉದ್ಯೋಗದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಕೆಲಸದ ಒತ್ತಡಗಳು ಜಾಸ್ತಿ ಆಗಬಹುದು, ಕೆಲಸದ ಬದಲಾವಣೆ ಆಗುವಂಥ ಸಾಧ್ಯತೆಗಳು ಕಂಡು ಬರುವಂಥದ್ದು ವೃಷಭ ರಾಶಿವರೆಗಿರುತ್ತೆ. ಮತ್ತು ವೃತ್ತಿ ಜೀವನದಲ್ಲಿ ಒಂದಷ್ಟು ದೊಡ್ಡ ಬದಲಾವಣೆಗಳಾಗುವಂತಹ ಸಾಧ್ಯತೆಗಳನ್ನು ಸಹ ಈ ವೃಷಭ ರಾಶಿಯವರಿಗೆ ಕಂಡು ಬರುವಂಥದ್ದಿರುತ್ತೆ. ಇನ್ನು ಕೆಲವರು ವಿದೇಶಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ಪ್ರಯತ್ನ ಮಾಡ್ತಾ ಇದ್ದರೆ ಅನುಕೂಲ ಆಗುತ್ತೆ. ಇವರಿಗೆ ವೃಷಭ ರಾಶಿಯವರಿಗೆ ಆರೋಗ್ಯ ಮೇಯ್ನು ಹೆಚ್ಚು ತೊಂದರೆ ಆಗ್ತಾ ಇದೆ. ಮತ್ತು ಕರ್ಮಸ್ಥಾನದಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಇವರು ಆದಷ್ಟು ಸಹ ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ ಗುರು ಪ್ರಾರ್ಥನೆ ಮತ್ತು ಅದರ ಜೊತೆಗೆ ಒಂದು ಸ್ವಲ್ಪ ಅಕ್ಕಿ ಉದ್ದಿನ ಕಾಳನ್ನು ಪೂಜೆ ಮಾಡಿ ದಾನ ಮಾಡೋದ್ರಿಂದ ಹೆಚ್ಚು ಅನುಕೂಲ ಆಗುತ್ತೆ. ಇನ್ನು ಮಿಥುನ ರಾಶಿಯವರಿಗಂತೂ ತೃತೀಯ ಸ್ಥಾನದಲ್ಲಿ ರಾಶ್ಯಾಧಿಪತಿ ರವಿ ಕೇತುಗ್ರಸ್ತವಾಗಿರೋದ್ರಿಂದ ಕಣ್ಣಿಗೆ ಸಂಬಂಧಪಟ್ಟಂಥ ಒಂದು ಸ್ವಲ್ಪ ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ. ಮತ್ತು ನರಗಳಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಉಂಟಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಚತುರ್ಭಾವದಲ್ಲಿ Kuja ಬಲಹೀನನಾಗಿರೋದ್ರಿಂದ ಮತ್ತು ಶನಿಯ ದೃಷ್ಟಿನೂ ಬೀಳ್ತಾ ಇರೋದ್ರಿಂದ ಅಣ್ಣ ತಮ್ಮಂದರು ಅಥವಾ ಅಕ್ಕ ತಂಗಿರ ನಡುವೆ ಬಾಂಧವ್ಯತೆ ಅಷ್ಟಾಗಿ ಇರೋದಿಲ್ಲ. ಈಗ ಭಾಳ ಜನ ಈ ಕೆಲವೊಂದು ಆಸ್ತಿ ವಿಚಾರದಲ್ಲೋ ಅಥವಾ ಏನೋ ಚಿಕ್ಕ ಪುಟ್ಟ ವಿಚಾರದಲ್ಲಿ ಮಾತುಕತೆಯಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಏನೋ ಆಸ್ತಿ ವಿಚಾರದಲ್ಲಿ ಭಾಗಗಳು ಮಾಡಬೇಕಾದ್ರೆ 3 ತಿಂಗಳದವರೆಗೂ ಏನೂ ಮಾಡೋಕ್ಕೆ ಹೋಗ್ಬೇಡಿ. ಈ ಗ್ರಹಣದ ಪ್ರಭಾವದಿಂದ ತೊಂದರೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೂ ಬಹಳಷ್ಟು ವ್ಯಾಜ್ಯಗಳು ಕೋರ್ಟು ಕಚೇರಿ ತನಕ ಹೋಗಿದೆ ಈಗಾಗಲೇ ಪ್ರಸ್ತುತ. ಅಂದರೆ ಇನ್ನಷ್ಟು ಜಾಸ್ತಿ ಆಗಬಹುದು ಈ ಗ್ರಹಣದ ಪ್ರಭಾವದಿಂದ, ಸ್ವಲ್ಪ ಆದಷ್ಟು ನೋಡ್ಕೊಳ್ಳಿ. ಇನ್ನು ಸಾಲದ ವಿಚಾರದಲ್ಲಿನೂ ಸಹ ಸ್ವಲ್ಪ ತೊಂದರೆಗಳು ಅನುಭವಿಸುವಂಥದ್ದಿರುತ್ತೆ. ಮಿಥುನ ರಾಶಿಯವರಿಗಂತೂ 9ನೇ ಮನೆಯಲ್ಲಿ ಈ ಚಂದ್ರಗ್ರಹಣ ಆಗ್ತಾ ಇರೋದ್ರಿಂದ ರಾಹು ಚಂದ್ರ ಸಂಯೋಗ ಆರೋಗ್ಯ ಮತ್ತು ಅದ್ರ ಜೊತೆಗೆ ವಕ್ರಿ ಕರ್ಮಸ್ಥಾನದಲ್ಲಿ Kuja ಇರೋದ್ರಿಂದ ದೃಷ್ಟಿ ಬೀಳುತ್ತಾ ಇರೋದ್ರಿಂದ ಶನಿಯ ದೃಷ್ಟಿ, ವಕ್ರಿ Shani ದೃಷ್ಟಿ Kuja ನ ಮೇಲೆ ಬೀಳ್ತಾ ಇರೋದ್ರಿಂದ ಇದರಿಂದ ಕೆಲಸದ ಒತ್ತಡಗಳು ಜಾಸ್ತಿ ಆಗುವಂತಹ ಸಂಭವ ಜಾಸ್ತಿ ಇರುತ್ತೆ. ಹಾಗಾಗಿ ಇವರು ಏನು ಮಾಡ್ಕೋಬಹುದು ಮಿಥುನ ರಾಶಿಯವರು ಅಂತ ಹೇಳಿದ್ರೆ ಸಾಧ್ಯವಾದಷ್ಟು ಪ್ರಸ್ತುತ ಗುರುಬಲನೂ ಇಲ್ಲ ಇವರಿಗೆ. ಹಾಗಾಗಿ ಕಡಲೆಕಾಳು, ಉದ್ದಿನಕಾಳು ಮತ್ತು ಅಕ್ಕಿಯನ್ನು ದಾನ ಕೊಡುವಂಥದ್ದು, ಇದನ್ನು ಮಾಡಿದ್ರೆ ಬಹಳ ಉತ್ತಮವಾದಂಥ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಚಂದ್ರಗ್ರಹಣಕ್ಕೆ ಈಡಾಗಿರೋದ್ರಿಂದ ಚಂದ್ರ ನೋಡಿ ಇದು ಬಹಳ ಮುಖ್ಯವಾಗಿರುವಂಥದ್ದು ಕರ್ಕಾಟಕ ರಾಶಿಯವರಿಗೆ. ಮತ್ತು ಅಷ್ಟಮ ಸ್ಥಾನದಲ್ಲಿ ರಾಹು ಮತ್ತು ಚಂದ್ರನ ಸಂಯೋಗ ಆಗಿರೋದ್ರಿಂದ ಒಂದು ವಿದ್ಯುತ್ತಿಂದ ಅಥವಾ ನೀರಿಂದ ತೊಂದರೆ ಆಗುವಂಥದ್ದಿರುತ್ತೆ. ಈಗ ಮಕ್ಕಳೆಲ್ಲೋ ದೂರ ಹೋಗಿರ್ತಾರೆ ಅಥವಾ ನೀರಿನ ವಿಚಾರದಲ್ಲಿ ಎಲ್ಲಾದರೂ ಸಮುದ್ರ ಅಥವಾ ನದಿಗಳ ಸಮೀಪ ಏನಾದರೂ ಇದ್ದರೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾಕಂತ ಹೇಳಿದ್ರೆ ಈ ಕರ್ಕಾಟಕ ರಾಶಿಗೆ ಅಷ್ಟಮ ಸ್ಥಾನದಲ್ಲಿ ಚಂದ್ರ ಮತ್ತು ಅದ್ರ ಜೊತೆಗೆ ರಾಹುವಿನ ಸಂಯೋಗ ಗ್ರಹಣ ಹಿಡಿತಾ ಇದೆ. ಹಾಗಾಗಿ ಇವರಿಗೆ ಹೆಲ್ತ್ ವಿಚಾರದಲ್ಲಿ ಅಥವಾ ಏನಾದರೂ ಆಸ್ಪತ್ರೆಯಲ್ಲಿ ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೂ ತೊಂದರೆಗಳು ಆಗುವಂಥದ್ದಿರುತ್ತೆ. ಇವರು ಆದಷ್ಟು ಮೃತ್ಯುಂಜಯ ಮಂತ್ರ ಜಪ ಮಾಡೋದು ಬಹಳ ಮುಖ್ಯವಾಗಿ ಫಲಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಕೆಲವು ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ಸೋಂಕುಗಳು ಮತ್ತು ಕಾಯಿಲೆಗಳು ಉಂಟಾಗುವಂಥ ಸಾಧ್ಯತೆ ಕರ್ಕಾಟಕ ರಾಶಿಯವರಿಗೆ ಕಂಡುಬರುವಂಥದ್ದಿರುತ್ತೆ. ಮತ್ತು ಶೀತಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು, ಜ್ವರ ಮತ್ತು ಚರ್ಮ ವ್ಯಾಧಿಗಳಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ. ಮತ್ತು ಸ್ನೇಹಿತರಿಂದನೂ ಸಹ ತೊಂದರೆಗೀಡಾಗುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಸ್ವಲ್ಪ ಎಚ್ಚರಿಕೆ ಇರಬೇಕು. ಬಹಳ ಮಾನಸಿಕ ಖಿನ್ನತೆಗೆ ಹೋಗ್ಬಿಡ್ತಾರೆ ಕರ್ಕಾಟಕ ರಾಶಿಯವರು. ಆದಷ್ಟು ಸಹ ಈ ಚಂದ್ರಗ್ರಹಣ ಆದ 2-3 ತಿಂಗಳ ಕಾಲ ಸ್ವಲ್ಪ ಬಹಳ ಜಾಗೃತವಾಗಿರಬೇಕಾಗತ್ತೆ. ಮತ್ತು ವಿದ್ಯಾರ್ಥಿಗಳಿಗಂತೂ ಉತ್ತಮವಾದಂಥದ್ದು ಅಭಿವೃದ್ಧಿ ಕಾಣುವಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆ ಈ ಚಂದ್ರಗ್ರಹಣದಿಂದ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಮಾನಸಿಕ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥದ್ದಿರುತ್ತೆ. ಆದಷ್ಟು ಅಕ್ಕಿ ಮತ್ತು ಹಾಲು, ಉದ್ದಿನ ಕಾಳನ್ನು ಪೂಜೆಯನ್ನು ಮಾಡಿ ಚಂದ್ರಪೀಡಾ ಪರಿಹಾರ ಮಂತ್ರ, ರಾಹು ಪೀಡಾ ಪರಿಹಾರ ಮಂತ್ರವನ್ನು ಪಠಿಸಿ ಅದನ್ನು ಈಶ್ವರನ ದೇವಸ್ಥಾನಕ್ಕೆ ದಾನ ಕೊಡೋದ್ರಿಂದ ಈ ಚಂದ್ರಗ್ರಹಣದಿಂದ ಬರುವಂಥ ತೊಂದರೆಗಳು ನಿವಾರಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಸಿಂಹರಾಶಿಯವರಿಗಂತೂ ರಾಶ್ಯಾಧಿಪತಿ ರವಿಗ್ರಹ ಸ್ವಕ್ಷೇತ್ರದಲ್ಲಿದ್ದು ಕೇತುವಿನ ಜೊತೆ ಒಂದು ಗ್ರಹಣದ ಸಂದರ್ಭದಲ್ಲಿ ಸಂಯೋಗ ಆಗಿರೋದ್ರಿಂದ ಮತ್ತು ಅದರ ಜೊತೆಗೆ ದ್ವಿತೀಯ ಸ್ಥಾನಾಧಿಪತಿ ಲಾಭಸ್ಥಾನದಲ್ಲಿ ಇರೋದ್ರಿಂದ ಅಭಿವೃದ್ಧಿ ಹೆಚ್ಚು ಅಂತ ಹೇಳ್ಬೋದು. ನೋಡಿ, ಇವರಿಗೆ ಒಳ್ಳೆ ಫಲಗಳು, ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅನುಕೂಲ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಅದರ ಜೊತೆಗೆ ವ್ಯವಹಾರದಲ್ಲಿ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ Shani ಮತ್ತು Kuja ಶತ್ರು ದೃಷ್ಟಿ ಇರೋದ್ರಿಂದ ಶತ್ರುಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ಮತ್ತು ಅದ್ರ ಜೊತೆಗೆ ಈಗಾಗಲೇ ಅಷ್ಟಮ Shani ಬೇರೆ ನಡೀತಾ ಇದೆ. ಕೆಲಸ ಕಾರ್ಯಗಳು ವಿಳಂಬ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತು ಅದ್ರ ಜೊತೆಗೆ ಸಪ್ತಮ ಸ್ಥಾನದಲ್ಲಿ ಗ್ರಹಣ ಹಿಡಿತಾ ಇರುವಂಥದ್ದು. ಯಾಕಂದರೆ ಈ ರಾಶಿಯಿಂದ ನಾವು ನೋಡೋಕೆ ಹೋದರೆ ಸಿಂಹರಾಶಿಗೆ 7ನೇ ಮನೆ ಆಗಿರೋದ್ರಿಂದ ವೈವಾಹಿಕ ಜೀವನಕ್ಕೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಮತ್ತು ಈಗಾಗಲೇ ಮದುವೆ ವಿಚಾರದಲ್ಲಿ ಏನಾದರೂ ಸೆಟ್ ಆಗಿದ್ರೆ ಅದು ಏನಾದರೂ ಮುರಿದು ಬೀಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆದಷ್ಟು ಕಪ್ಪು ಎಳ್ಳು ಮತ್ತು ಗೋಧಿ, ಅದರ ಜೊತೆಗೆ ಅಕ್ಕಿಯನ್ನು ದಾನ ಮಾಡೋದು ಬಹಳ ಉತ್ತಮವಾದಂಥದ್ದು. ಮತ್ತು ಅದರ ಜೊತೆಗೆ ಚಂದ್ರಪೀಡ ಪರಿಹಾರ ಮಂತ್ರವನ್ನು ಪಠನೆ ಮಾಡೋದು, ಚಂದ್ರ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದ್ರಿಂದ ಬರೋ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಇರುತ್ತೆ. ಇನ್ನು ಕನ್ಯಾ ರಾಶಿಯವರಿಗಂತೂ ರಾಶ್ಯಾಧಿಪತಿ Kuja ಅಶುಭ ಸ್ಥಾನದಲ್ಲಿದ್ದು Kuja ನ ಮೇಲೆ ಶನಿಯ ವಕ್ರೀ ದೃಷ್ಟಿ ಬೀಳ್ತಾ ಇರೋದ್ರಿಂದ ಇವರಿಗೆ ಎಲ್ಲರ ಜೊತೆನೂ ಒಂದಿಷ್ಟು ಸಮಸ್ಯೆಗಳು ಉಂಟಾಗುವಂಥದ್ದು, ಜಗಳಗಳಾಗೋದು, ವ್ಯಾಜ್ಯಗಳಿಂದ ಕಿರಿಕಿರಿ, ಮನಸ್ಸಿಗೆ ಹೆಚ್ಚಿನ ಮಟ್ಟಿಗೆ ಆಘಾತ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ ಕನ್ಯಾ ರಾಶಿಯವರಿಗೆ. ಪ್ರಸ್ತುತ ಗುರುಬಲನೂ ಇಲ್ಲ ಮತ್ತು ಕೆಲಸದ ಒತ್ತಡಗಳು ಜಾಸ್ತಿ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಅದರ ಜೊತೆಗೆ ರಾಶ್ಯಾಧಿಪತಿ ವ್ಯಯಸ್ಥಾನದಲ್ಲಿ ಕೇತುಗ್ರಸ್ತವಾಗಿರೋದ್ರಿಂದ ಅತಿಯಾದಂಥ ಖರ್ಚುಗಳು ಜಾಸ್ತಿ ಆಗುವಂಥ ಸಂಭವ ಕಂಡುಬರುವಂಥದ್ದಿರುತ್ತೆ. ಎಷ್ಟೇ ಸಂಪಾದನೆ ಮಾಡಲಿ ಅದಕ್ಕೆ 4 ಪಟ್ಟು ಖರ್ಚುಗಳಾಗುವಂಥದ್ದಿರುತ್ತೆ. ಮತ್ತು ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಯಾಕಂತ ಹೇಳಿದ್ರೆ ರಾಹು ಮತ್ತು ಅದರ ಜೊತೆಗೆ ಚಂದ್ರನ ಸಂಯೋಗ ಆರೋಗ್ಯ ಸ್ಥಾನದಲ್ಲಿ ಇರೋದ್ರಿಂದ ಮಾನಸಿಕ ಕಾಯಿಲೆಗಳು ಜಾಸ್ತಿ ಆಗುತ್ತೆ, ಡಿಪ್ರೆಷನ್ಗೆ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಕನ್ಯಾ ರಾಶಿಯವರಿಗೆ. ಯಾಕಂದರೆ ಬಿಸ್ನೆಸ್ ಲಾಸ್ ಆಯಿತು ಅಥವಾ ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಎಲ್ಲೋ ಕಡೆ ಆರ್ಥಿಕ ಸಂಕಷ್ಟಗಳು ಉಂಟಾದಾಗ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಕಿರಿಕಿರಿ ಆಗುವಂಥದ್ದು ಇರುತ್ತೆ ಮನಸ್ಸಿಗೆ. ಅದರಿಂದ ಸ್ವಲ್ಪ ಹೆಚ್ಚು ಮಾನಸಿಕ ಕಾಯಿಲೆಗಳು ಉಂಟಾಗುವಂಥ ಸಾಧ್ಯತೆಗಳು ಇರುತ್ತೆ. ಮತ್ತು ಉದ್ಯೋಗದಲ್ಲಿ ಸಹೋದ್ಯೋಗಿಗಳಿಂದ ಕಿರಿಕಿರಿ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಗ್ರಹಣದ ನಂತರ ನೀವು ಸಾಧ್ಯವಾದಷ್ಟು ಹೆಸರು ಕಾಳು, ಅಕ್ಕಿ ಮತ್ತು ಅದ್ರ ಜೊತೆಗೆ ಉದ್ದಿನ ಕಾಳು ದಾನ ಕೊಡಿ. ಇದರಿಂದ ಬರುವಂಥ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ತುಲಾರಾಶಿಯವರಿಗಂತೂ ರಾಶ್ಯಾಧಿಪತಿ ಕರ್ಮಸ್ಥಾನದಲ್ಲಿ ಶುಕ್ರ ಬಲಿಷ್ಠವಾಗಿರೋದ್ರಿಂದ ಪ್ರಭಾವಿ ವ್ಯಕ್ತಿಗಳಿಂದ ಅನುಕೂಲ ಉಂಟಾಗುವಂಥದ್ದಿರುತ್ತೆ. ನೋಡಿ, ತುಲಾರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಮತ್ತು ಅದರ ಜೊತೆಗೆ ರಾಜಕೀಯ ವ್ಯಕ್ತಿಗಳ ವಿಚಾರದಲ್ಲಿ ಏನಾದರೂ ಕೆಲಸ ಕಾರ್ಯಗಳಲ್ಲಿ ಮಾಡಿಕೊಳ್ಳುವಂಥದ್ದಿದ್ರೇನೋ ಅನುಕೂಲ ಆಗುವಂಥದ್ದಿರುತ್ತೆ. ಅದರಲ್ಲಿ ಪ್ರಮುಖವಾಗಿರೋದು ಈ ಸಿನಿಮಾ ಕ್ಷೇತ್ರದಲ್ಲಿ ಇರುವಂಥವ್ರಿಗೆ ಹೆಚ್ಚು ಅಭಿವೃದ್ಧಿಯ ಆ ಕ್ಷೇತ್ರದಲ್ಲಿ ಆ ವೃತ್ತಿಯಲ್ಲಿ ಕೆಲಸ ಮಾಡುವಂಥವ್ರಿಗಂತೂ ಉತ್ತಮ ಸ್ಥಾನಮಾನ ಪ್ರಾಪ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಕರ್ಮಸ್ಥಾನಾಧಿಪತಿಯು ಚಂದ್ರಗ್ರಹಣಕ್ಕೆ ಒಳಗಾಗಿರೋದ್ರಿಂದ ಸ್ವಲ್ಪ ಕೆಲಸ ಕಾರ್ಯಗಳು ಆಗುವಂಥ ಸಂದರ್ಭದಲ್ಲಿ ಒತ್ತಡಗಳು ಜಾಸ್ತಿ ಆಗ್ಬೋದು ಕೆಲಸ ಕಾರ್ಯಗಳಲ್ಲಿ. ಆದರೆ ಸಂಪೂರ್ಣವಾದಂಥ ಹಿಡಿದಂಥ ಕೆಲಸ ಆಗಲಿಕ್ಕೆ ಸಾಧ್ಯ ಆಗುವಂಥದ್ದು ಇರುತ್ತೆ. ಇನ್ನು ನಾಲ್ಕನೇ ಮನೆಯ ಅಧಿಪತಿಯು Shani ಯು ಷಷ್ಠಮ ಸ್ಥಾನದಲ್ಲಿ ವಕ್ರಿಯಾಗಿದ್ದು Kuja ನ ದೃಷ್ಟಿ ಇರೋದ್ರಿಂದ ಮತ್ತು ತುಲಾರಾಶಿಯ ತಾಯಂದಿರು ಸ್ವಲ್ಪ ಆದಷ್ಟು ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡುವಂಥದ್ದು ಬಹಳ ಅಗತ್ಯ ಇದೆ. ಇನ್ನು ಅದ್ರ ಜೊತೆಗೆ ಗುರುವಿನ ದೃಷ್ಟಿ, ಅಂದರೆ ಈ ರಾಶಿ ಮೇಲೆ ಗುರು ದೃಷ್ಟಿ ಇರೋದ್ರಿಂದ ಏನೇ ಕಷ್ಟಗಳು ಬರಲಿ ಅದನ್ನು ನಿಭಾಯಿಸೋ ಶಕ್ತಿ ತುಲಾರಾಶಿಯವರಿಗಿರುತ್ತೆ. ಒಟ್ಟಾರೆ ತುಲಾರಾಶಿ ಗೋಚಾರ ಫಲದಲ್ಲಿನೂ ಗುರುಬಲ ಇರೋದ್ರಿಂದ ಉತ್ತಮವಾಗಿರುತ್ತೆ. ಸಾಧ್ಯವಾದಷ್ಟು ಉದ್ದಿನ ಕಾಳು ಹಾಕಿ ದಾನ ಕೊಡೋದು ಉತ್ತಮವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ರಾಶ್ಯಾಧಿಪತಿ ಲಾಭಸ್ಥಾನದಲ್ಲಿರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅನುಕೂಲ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಅದರ ಜೊತೆಗೆ ಪಂಚಮ Shani ಪ್ರಭಾವ ಇರೋದ್ರಿಂದ ಒಂದು ಸ್ವಲ್ಪ ಕೆಲಸ ಕಾರ್ಯಗಳು ಬೇಗ ಸ್ವಲ್ಪ ಆಗೋದಿಲ್ಲ, ಆದರೆ ಹಿಡಿದಂಥ ಕೆಲಸ ಆಗುತ್ತೆ, ಇನ್ ಟೈಮ್ಗೆ ಆಗೋದಿಲ್ಲ. ಮತ್ತು ಅದರ ಜೊತೆಗೆ ಫಲಗಳು ಕೊಡುವಂಥದ್ದನ್ನು ಸ್ವಲ್ಪ ನಿಧಾನ ಫಲಗಳು ಅನ್ನುವಂಥದ್ದು ಇರುತ್ತೆ. ಯಾಕಂದರೆ ಒಂದು ಗುರುಬಲ ಇಲ್ಲ, ಎರಡನೇದು ಈ ಪಂಚಮ Shani ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಪಂಚಮ Shani ಯಾರಿಗೆ ಬಂದ್ರೇನೋ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ತೊಂದರೆ ಆಗೋದು ಸಹಜವಾಗಿರುತ್ತೆ. ಅದು ವೃಶ್ಚಿಕ ರಾಶಿಯವರಿಗೆ ಇರುವಂಥದ್ದಾಗಿರುತ್ತೆ. ಮತ್ತು ನಾಲ್ಕನೇ ಮನೆಯಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ಆಗೋದ್ರಿಂದ ನಾಲ್ಕನೇ ಮನೆ ವಿದ್ಯಾಸ್ಥಾನ ಅಂತ ಹೇಳ್ತೀವಿ, ತಾಯಿ ಸ್ಥಾನ ಅಂತ ಹೇಳ್ತೀವಿ. ವಿದ್ಯಾರ್ಥಿಗಳಿಗಂತೂ ಸ್ವಲ್ಪ ಎಜುಕೇಷನ್ ವಿಚಾರದಲ್ಲಿ ಬಹಳ ಡಿಸ್ಟರ್ಬೆನ್ಸ್ ಆಗುವಂಥದ್ದು ಇರುತ್ತೆ. ಸ್ವಲ್ಪ ಹೆಚ್ಚು ಗಮನ ಕೊಡಬೇಕು ವಿದ್ಯಾರ್ಥಿಗಳು. ಮತ್ತು ತಾಯಿಯ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡೋದು ಉತ್ತಮ ಅಂತ ಹೇಳ್ಬೋದಾಗಿದೆ. ಅಷ್ಟಮ ಸ್ಥಾನದಲ್ಲಿ ಗುರು ಇರೋದ್ರಿಂದ ಮಾನಸಿಕವಾಗಿ ಅಥವಾ ಒಂದು ದೈಹಿಕವಾಗಿ ಆರೋಗ್ಯದ ಮೇಲೆ ಪರಿಣಾಮ ಬೀಳುವಂಥ ಸಾಧ್ಯತೆ ಈ ವೃಶ್ಚಿಕ ರಾಶಿಯವರಿಗೆ ಇರುತ್ತೆ. ಮತ್ತು ಸಪ್ತಮಾಧಿಪತಿಯು ಶುಕ್ರಗ್ರಹ ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ವಿವಾಹ ಶುಭ ಕಾರ್ಯಗಳು ನಡೆಯುತ್ತೆ. ಏನಾದರೂ ಮದುವೆ ವಿಚಾರಗಳಿಗೆ ಸಂಬಂಧಪಟ್ಟಂಥದ್ದು ಸೆಟ್ ಆಗಬಹುದು ಅಥವಾ ಮದುವೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳು ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಮತ್ತು ಆರೋಗ್ಯದ ವಿಚಾರಕ್ಕೆ ಹೆಚ್ಚು ಒಂದು ಪ್ರಾಧಾನ್ಯತೆ ಕೊಡೋದು ಉತ್ತಮ ಅಂತ ಹೇಳ್ಬೋದು. ಮತ್ತು ಇವ್ರು ಏನು ಮಾಡಬಹುದು? ಯಾಕಂದರೆ ಚಂದ್ರ ನೀಚ ಸ್ಥಾನದಲ್ಲಿರುತ್ತೆ ಜನ್ಮರಾಶಿಯಲ್ಲಿ, ಆದರೆ ಇಲ್ಲಿ ಗೋಚಾರದಲ್ಲಿ ಚಂದ್ರ ಗ್ರಹಣ ಆಗ್ತಾ ಇರೋದ್ರಿಂದ, ರಾಹುಗ್ರಸ್ತ ಆಗಿರೋದ್ರಿಂದ ಸ್ವಲ್ಪ ಚಂದ್ರಪೀಡ ಪರಿಹಾರ, ಚಂದ್ರ ಅಷ್ಟೋತ್ತರವನ್ನು ಪಠನೆ ಮಾಡೋದು, ಮತ್ತು ಅಕ್ಕಿ ಅದ್ರ ಜೊತೆಗೆ ಹಾಲು, ಉದ್ದಿನ ಕಾಳು ದಾನ ಕೊಡೋದು, ಇದು ಮಾಡೋದ್ರಿಂದ ಉತ್ತಮವಾದಂತಹ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಧನುರಾಶಿಯವ್ರಿಗಂತೂ ಅರ್ಧಾಷ್ಟಮ Shani ಮತ್ತು ಶನಿಯ ದೃಷ್ಟಿ Kuja ನ ಮೇಲೆ ಇರೋದ್ರಿಂದ ವಿರೋಧಿಗಳ ದೃಷ್ಟಿ ನಿಮ್ಮ ಮೇಲೆ ಬೀಳೋದು ಜಾಸ್ತಿ ಇರುತ್ತೆ. ಸುಮ್ಮನೆ ಬೇಡವಾದಂಥ ಸಮಸ್ಯೆಗಳು ಮೈ ಮೇಲೆ ಎಳ್ಕೊಳ್ಳುವಂಥ ಪರಿಸ್ಥಿತಿ ಉಂಟಾಗುವಂಥದ್ದು ಇರುತ್ತೆ. ಪ್ರಸ್ತುತ ಗುರುಬಲ ಇದೆ, ಅದರಲ್ಲಿ ಒಂದು ಮಾತಿಲ್ಲ. ಆದರೆ ಈ ಶನಿಯ ಪ್ರಭಾವಕ್ಕೆ ಒಳಗಾದಾಗ ಸ್ವಲ್ಪ ಬರೋ ಸಮಸ್ಯೆಗಳು ಬಹಳಷ್ಟು ತೀವ್ರತೆ ಜಾಸ್ತಿ ಇರುತ್ತೆ, ಕೆಲಸದ ಒತ್ತಡಗಳು ಜಾಸ್ತಿ ಇರುತ್ತೆ. ಮತ್ತು ರಾಶ್ಯಾಧಿಪತಿ ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಸಮಸ್ಯೆಗಳು ಎಷ್ಟೇ ಬಂದರೂ ನಿಭಾಯಿಸುವಂಥ ಶಕ್ತಿ ಧನುರಾಶಿಯವರಿಗಿರುತ್ತೆ. ಮತ್ತು ತೃತೀಯ ಸ್ಥಾನದಲ್ಲಿ ಚಂದ್ರ ರಾಹು ಸಂಯೋಗದಿಂದ ಅಣ್ಣ ತಮ್ಮಂದಿರ ನಡುವೆ ಮತ್ತು ಅಕ್ಕ ತಂಗಿರ ನಡುವೆ ಅಷ್ಟಾಗಿ ಬಾಂಧವ್ಯತೆ ಇರೋದಿಲ್ಲ, ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ ಈ ಗ್ರಹಣದ ಪ್ರಭಾವದಿಂದ. ಮತ್ತು ಪಿತೃಕಾರಕ ಕೇತುಗ್ರಸ್ತವಾಗಿರೋದ್ರಿಂದ ತಂದೆಯ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ ಧನುರಾಶಿಯವರಿಗೆ. ಕರ್ಮಸ್ಥಾನದಲ್ಲಿ ನಾವು Kuja ಇರೋದ್ರಿಂದ ಸ್ವಲ್ಪ Kuja ನ ಮೇಲೆ ದೃಷ್ಟಿನೂ ಬೀಳ್ತಾ ಇರೋದ್ರಿಂದ ಉದ್ಯೋಗದಲ್ಲಿ ಒಂದಿಷ್ಟು ತೊಂದರೆಗಳು ಬರಬಹುದು. ಅದರಲ್ಲಿ ಈ ಅಗ್ನಿತತ್ವವಾಗಿರೋದ್ರಿಂದ ಈ ಏನಾದರೂ ದೊಡ್ಡದಾದಂಥ ಕಾರ್ಖಾನೆಗಳೇನಾದರೂ ಇದ್ದರೆ ಈ ಬೆಂಕಿಗೆ ಅವಘಡಗಳಾಗುವಂಥದ್ದಿರುತ್ತೆ. ಅದರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಇವರು ಏನು ಮಾಡ್ಕೋಬಹುದು ಧನುರಾಶಿಯವರು ಅಂದರೆ ಸ್ವಲ್ಪ ಕಡಲೆಕಾಳು ಮತ್ತು ಅದರ ಜೊತೆಗೆ ಉದ್ದಿನಕಾಳು, ಅಕ್ಕಿಯನ್ನು ಪೂಜೆ ಮಾಡಿ ದಾನ ಕೊಡೋದ್ರಿಂದ ಈ ಗ್ರಹಣದಲ್ಲಿ ಬರುವಂಥ ಸ್ವಲ್ಪ ಒಂದಿಷ್ಟು ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ ಸಾಧ್ಯ ಇರುತ್ತೆ. ಇನ್ನು ಕುಂಭರಾಶಿಯವರಿಗಂತೂ ರಾಶ್ಯಾಧಿಪತಿಯು ಶನಿಯು ಇಲ್ಲಿ ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಉತ್ತಮವಾಗಿರುತ್ತೆ, ಅದರಲ್ಲಿ ಒಂದು ಮಾತಿಲ್ಲ. ಮತ್ತು ಸಪ್ತಮ ಸ್ಥಾನದಲ್ಲಿ ಚಂದ್ರ ಗ್ರಹಣ ಈಡಾಗ್ತಾ ಇರೋದ್ರಿಂದ ಈ ದಂಪತಿಗಳ ನಡುವೆ ಒಂದಿಷ್ಟು ಸಾಮರಸ್ಯ ಇರೋದಿಲ್ಲ, ಒಂದು ತೊಂದರೆಗಳು ಉಂಟಾಗುವಂಥದ್ದು ಇರುತ್ತೆ. ಮತ್ತು ಈಗಾಗಲೇ ಕೋರ್ಟು ಕಚೇರಿ ಸಮಸ್ಯೆವರೆಗೂ ಹೋಗಿದೆ ಅಂದರೆ ಅದರಿಂದ ಹೆಚ್ಚು ತೊಂದರೆಗಳಾಗುವಂಥದ್ದು, ಮಾನಸಿಕ ಖಿನ್ನತೆಗೆ ಹೋಗುವಂಥದ್ದು, ಮತ್ತು ಆರ್ಥಿಕ ಸಂಕಷ್ಟಗಳು ಎದುರಾಗುವಂಥದ್ದು ಕಂಡುಬರುವಂಥದ್ದು ಇರುತ್ತೆ. ಆದರೆ Kuja ಲಾಭಸ್ಥಾನದಲ್ಲಿರೋದ್ರಿಂದ ಭೂಮಿಯಿಂದ ಲಾಭ ಉಂಟಾಗುವಂಥದ್ದಿರುತ್ತೆ. ಏನಾದರೂ ವ್ಯವಸಾಯದಲ್ಲಿ ಹೆಚ್ಚು ಲಾಭ ಬರುವಂಥದ್ದಿರುತ್ತೆ, ಅಥವಾ ಖರೀದಿ ಮಾಡಿರುವಂಥ ಭೂಮಿ ಹೆಚ್ಚಿನ ಮಟ್ಟಿಗೆ ಹಣದ ವಿಚಾರದಲ್ಲಿ ಅನುಕೂಲ ಆಗುವಂಥದ್ದಿರುತ್ತೆ. ಈ ಥರ ಸಮಸ್ಯೆಗಳು ನಿಮಗೆ ಹೆಚ್ಚು ಬರುವಂಥದ್ದಿರುತ್ತೆ. ಒಂದು ಒಳ್ಳೆಯದೂ ಭೂಮಿಯಿಂದ ಅನುಕೂಲ ಆಗುವಂಥದ್ದಿರುತ್ತೆ. ಆರನೇ ಮನೆಯಲ್ಲಿ ಗುರು ಇದ್ದು 12ನೇ ಮನೆಯ ದೃಷ್ಟಿ ಬೀಳ್ತಾ ಇರೋದ್ರಿಂದ ಸ್ವಲ್ಪ ಖರ್ಚುಗಳು ಜಾಸ್ತಿ ಇರುತ್ತೆ, ಸೋಂಬೇರಿತನ ಜಾಸ್ತಿ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಇನ್ನು ಮೀನರಾಶಿಯವರಿಗಂತೂ ಜನ್ಮ Shani ಪ್ರಭಾವ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ. ಯಾವುದೇ ಕೆಲಸ ಕಾರ್ಯಗಳಲ್ಲಿನೂ ಬೇಗ ಆಗೋದಿಲ್ಲ. ನೀವೇನೇ ಅಂದ್ಕೊಂಡ್ರೇನು, ಏನೇ ಒಂದು ಮಾಡಬೇಕು ಕೆಲಸ ಅಂತ ಹೇಳಿದ್ರೂ ಇನ್ ಟೈಮ್ ಕೆಲಸಗಳು ಆಗೋದಿಲ್ಲ. ಗ್ರಹಣದ ಪ್ರಭಾವದಿಂದ ರಾಶಿಯ ಜನ್ಮದಲ್ಲೇ Shani ಇದ್ದು Kuja ನ ಮೇಲೆ ದೃಷ್ಟಿ ಬೀಳ್ತಾ ಇರೋದ್ರಿಂದ Shani ಮೇಲೆ ಹೆಚ್ಚು ಪರಿಣಾಮ, ಹೆಚ್ಚು ಮಾನಸಿಕ ಖಿನ್ನತೆಗೆ ಕಿರಿಕಿರಿ ಆಗುವಂಥದ್ದಿರುತ್ತೆ. ಮತ್ತು ಅದ್ರ ಜೊತೆಗೆ ಪಂಚಮಾಧಿಪತಿ ಚಂದ್ರಗ್ರಹಣ ಈಡಾಗಿರೋದ್ರಿಂದ, ಪಂಚಮ ಸ್ಥಾನದಲ್ಲಿ ಪ್ರಭಾವ ಬೀಳ್ತಾ ಇರೋದ್ರಿಂದ, ರಾಶ್ಯಾಧಿಪತಿ ಮತ್ತು ಕರ್ಮಸ್ಥಾನಾಧಿಪತಿ ನಾಲ್ಕನೇ ಮನೆಯಲ್ಲಿ ಇರೋದ್ರಿಂದ, ಅದು ಕೇಂದ್ರದಲ್ಲಿ ಇರೋದ್ರಿಂದ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆಯುವಂಥ ಸಾಧ್ಯತೆಗಳು ಇರುತ್ತೆ. ಮತ್ತು ಅದರ ಜೊತೆಗೆ ಆರೋಗ್ಯದ ಮೇಲೆ ಹೆಚ್ಚು ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಹಾಗಾಗಿ ಮೀನರಾಶಿಯವರಿಗೆ ಅಷ್ಟಾಗಿ ಪ್ರಭಾವ ಬೀಳಲ್ಲ. ಆದರೆ ಶನಿಯ ಪ್ರಭಾವಕ್ಕೆ ಒಳಗಾಗಿರೋದ್ರಿಂದ ಮತ್ತು Kuja ನ ದೃಷ್ಟಿ ನೇರವಾಗಿ ಬೀಳೋದ್ರಿಂದ ಮೀನರಾಶಿಯವರಿಗೆ ಒಂದಷ್ಟು ಹೆಚ್ಚಿನ ಮಟ್ಟಿಗೆ ಮಾನಸಿಕ ಕಿರಿಕಿರಿ ಉಂಟಾಗುವಂಥದ್ದಿರುತ್ತೆ. ಕೆಲಸದ ಒತ್ತಡಗಳು ಜಾಸ್ತಿ ಆಗುವಂತಹ ಸಂಭವಗಳು ಉಂಟಾಗುವಂಥದ್ದಿರುತ್ತೆ. ಗ್ರಹಣದ ಪರಿಹಾರ ಅಂತ ನಾವು ನೋಡಿದಾಗ ಆದಷ್ಟು ಇವರು ಸಹ ಕಡಲೆಕಾಳು, ಅಕ್ಕಿ ಮತ್ತು ಉದ್ದಿನ ಕಾಳನ್ನು ಪೂಜೆ ಮಾಡಿ ಅದನ್ನು ಗ್ರಹಣದ ನಂತರ ಮಾರನೇ ದಿನ ಅದನ್ನು ದಾನ ಮಾಡೋದ್ರಿಂದ ಬರೋ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ, ಧನ್ಯವಾದಗಳು ಗುರುಗಳೇ.
ಹರಿ ಶ್ರೀನಿವಾಸ.